ಬಿಗ್ ಬಾಸ್ ಮಾಜಿ ಸ್ಪರ್ಧಿ, ಖ್ಯಾತ ನಿರೂಪಕಿ ಚೈತ್ರ ವಾಸುದೇವನ್ ಅವರು ಎರಡನೇ ಬಾರಿ ದಾಂಪತ್ಯ ಬದುಕಿಗೆ ಕಾಲಿಟ್ಟಿದ್ದಾರೆ. ಉದ್ಯಮಿ ಜಗದೀಪ್ ಎಂಬುವವರನ್ನು ಚೈತ್ರ ಪ್ರೀತಿಸಿ ಮದುವೆ ಆಗಿದ್ದರು. ಬಹಳ ಅದ್ದೂರಿಯಾಗಿ ಈ ಮದುವೆಯು ನೆರವೇರಿದೆ. ಈ ಹಿಂದೆ ಸತ್ಯನಾಯ್ಡು ಎಂಬುವವರ ಜೊತೆ ಮದುವೆ ಆಗಿ ವಿಚ್ಛೇದನ ಪಡೆದುಕೊಂಡಿದ್ದ ಚೈತ್ರ ಈಗ ಎರಡನೇ ಬಾರಿಗೆ ದಾಂಪತ್ಯ ಬದುಕು ಆರಂಭಿಸಿದ್ದಾರೆ. ಎಲ್ಲರಿಗೂ ನಮಸ್ಕಾರ, kannadatalksಗೆ ಸ್ವಾಗತ. ಬಿಗ್ ಬಾಸ್ ರಿಯಾಲಿಟಿ ಶೋ ಮಾಜಿ ಸ್ಪರ್ಧಿ, ನಿರೂಪಕಿ, ಇವೆಂಟ್ ಆರ್ಗನೈಸರ್ ಆಗಿರುವ ಚೈತ್ರ ವಾಸುದೇವನ್ ಅವರು ಭಾನುವಾರ ನೂತನ ಬಾಳಿಗೆ ಕಾಲಿಟ್ಟಿದ್ದಾರೆ. ಜಗದೀಪ್ ಅವರು ಓರ್ವ ಉದ್ಯಮಿ ಆಗಿದ್ದು, ಕೆಲ ಸಮಯದ ಹಿಂದೆ ಯಾವುದೋ ಒಂದು ಕೆಲಸದ ವಿಚಾರವಾಗಿ ಇಬ್ಬರು ಕನೆಕ್ಟ್ ಆಗಿದ್ದರು. ಆನಂತರ ಇವರಿಬ್ಬರು ಒಂದೇ ಜಿಮ್ನಲ್ಲಿ ವರ್ಕೌಟ್ ಮಾಡುವುದು ಎಂಬ ವಿಚಾರ ತಿಳಿಯಿತು. ಬಳಿಕ ಅವರಿಬ್ಬರ ನಡುವೆ ಫ್ರೆಂಡ್ಶಿಪ್ ಬೆಳೆದು ಅದು ಪ್ರೀತಿಗೆ ತಿರುಗಿಕೊಂಡಿತ್ತು. ಆನಂತರ ಕುಟುಂಬದವರ ಒಪ್ಪಿಗೆ ಮೇರೆಗೆ ಈ ಜೋಡಿ ಮದುವೆ ಆಗುವ ನಿರ್ಧಾರ ಮಾಡಿತ್ತು. ಪ್ಯಾರಿಸ್ನ ಐಫಿಲ್ ಟವರ್ ಮುಂದೆ ಸಿಂಪಲ್ ಆಗಿ ರಿಂಗ್ ಹಾಕುವ ಮೂಲಕ ಚೈತ್ರ ಮತ್ತು ಜಗದೀಪ್ ಎಂಗೇಜ್ ಆಗಿದ್ದರು. ಇದೀಗ ಚೈತ್ರ ಮತ್ತು ಜಗದೀಪ್ ಹೊಸ ಜೀವನವನ್ನು ಆರಂಭಿಸಿದ್ದಾರೆ. ಇವರ ಪ್ರೀ ವೆಡ್ಡಿಂಗ್ ಫೋಟೋಶೂಟ್ ಅನ್ನು ಪ್ಯಾರಿಸ್ನಲ್ಲಿ ಮಾಡಿದ್ದು ವಿಶೇಷ. ಅಂದು ಅರೇಂಜ್ ಮ್ಯಾರೇಜ್, ಇಂದು ಲವ್ ಮ್ಯಾರೇಜ್. ಹೌದು, 2017ರಲ್ಲಿ ಚೈತ್ರ ವಾಸುದೇವನ್ ಅವರು ಮೊದಲ ಮದುವೆ ನಡೆದಿತ್ತು. ಆಗಷ್ಟೇ ಓದು ಮುಗಿಸಿದ ಚೈತ್ರಾಗೆ ಸತ್ಯನಾಯ್ಡು ಎಂಬುವವರ ಜೊತೆಗೆ ಮದುವೆ ಮಾಡಲಾಗಿತ್ತು ಮತ್ತು ಅದು ಅರೇಂಜ್ ಮ್ಯಾರೇಜ್ ಆಗಿತ್ತು. ಆದರೆ ಸಂಸಾರದಲ್ಲಿನ ಸಮಸ್ಯೆಗಳಿಂದಾಗಿ ಇಬ್ಬರು 2023ರಲ್ಲಿ ವಿಚ್ಛೇದನ ಪಡೆದುಕೊಂಡು ದೂರವಾಗಿದ್ದರು. ಸಂಸಾರ ಉಳಿಸಿಕೊಳ್ಳಲು ತುಂಬಾ ಕಷ್ಟಪಟ್ಟೆ. ಜೀವನದಲ್ಲಿ ಆಕ್ಸಿಡೆಂಟ್ ಆಗುವುದು ಸಹಜ, ಆದರೆ ಅದನ್ನು ಮರೆತು ಜೀವನ ಸಾಗಿಸಬೇಕು ಎಂದು ಚೈತ್ರ ಒಮ್ಮೆ ಹೇಳಿಕೊಂಡಿದ್ದರು. ಸದ್ಯ ಚೈತ್ರ ವಾಸುದೇವನ್ ಅವರ ಬಾಳಲ್ಲಿ ಜಗದೀಪ್ ಅವರ ಪ್ರವೇಶವಾಗಿದೆ. ಬೆಂಗಳೂರಿನಲ್ಲಿ ಭಾನುವಾರ ಬೆಳಗ್ಗೆ 8 ಗಂಟೆಗೆ ಈ ಜೋಡಿಯ ಮದುವೆ ಅದ್ದೂರಿಯಾಗಿ ನಡೆದಿದೆ. ನೂತನ ಜೋಡಿಗೆ sandalwoodನ ಅನೇಕರು ಶುಭ ಹಾರೈಸಿದ್ದಾರೆ. ಇದೇ ಥರ ಸುದ್ದಿಗಾಗಿ kannadatalksನ ಸಬ್ಸ್ಕ್ರೈಬ್ ಮಾಡಿ ಮತ್ತು ನೋಟಿಫಿಕೇಷನ್ಗಾಗಿ ಪಕ್ಕದಲ್ಲಿರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಧನ್ಯವಾದಗಳು.